ನಮಸ್ಕಾರ, ಗ್ರೇಪ್ಸ್ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ಸ್ವಾಗತ. ನಾ ಇವತ್ತು ಈ ಪ್ಲಾಟ್ನಾಗ ಏನಪ್ಪಾ ಅಂದ್ರೆ ಆ, ಪೂರ್ತಿ ನೋಡ್ಬೋದು ನೀವು. ಈಗ ಪ್ಲಾಟ್ ಏನಪ್ಪಾ ಅಂದ್ರೆ ಪೂರ್ತಿ ಕಡ್ಡಿ ಸಬ್ಕೆ ಪೂರ್ತಿ ಕಂಪ್ಲೀಟ್ ಆಗೈತೆ ಕಲರಿಂಗ್. ಅದು ಸ್ವಲ್ಪ ಮುಂದೆ ತಮಕ ತುದಿ ಮಠ ನೋಡ್ರಿ, ಪೂರ್ತಿ ತುದಿ ಮಠ ಪೂರ್ತಿ ಏನಪ್ಪಾ ಅಂದ್ರೆ ಚಾಕ್ಲೇಟ್ ಆಗೈತಿ ಇದು ಕಡ್ಡಿ ಪೂರ್ತಿ. ಪೂರ್ತಿ ಏನಪ್ಪಾ ತುದಿ ಮಠ ಪೂರ ಚಾಕ್ಲೇಟ್ ಆಗೈತಿ ಪ್ಲಾಟ್ ಇದು. ಈ ಚಾಕ್ಲೇಟ್ ಆಗೈತಿ ಪ್ಲಾಟ್ ಅಂದ್ರೆ ಅಂದ್ರೆ ಮೆಚುರಿಟಿ ಪೂರ್ತಿ ಕರೆಕ್ಟ್ ಹಂಗೆ ಕರೆಕ್ಟ್ ಟೈಮಿಂಗ್ ಒಳಗೆ ಮೆಚುರಿಟಿ ಪೂರ್ತಿ ಪ್ಲಾಟ್ ಆಗೈತಿ. ಇದಕ್ಕೆ ಪ್ಲಾಟ್ ಒಳಗೆ ಪೂರ್ತಿ ಪ್ಲಾಟ್ ಜಲ್ದಿ ಮೆಚುರಿಟಿ ಆಗ್ಬೇಕಾಗಿ ಈಗ ಒಂದ್ ಸ್ವಲ್ಪ ಏನಪ್ಪಾ ಅಂದ್ರೆ ಸ್ವಲ್ಪ ಮಳೆ ಆಗೋದು, ಸ್ವಲ್ಪ ಮಾಡ ಹಿಂಗೆ ಬಿಸಿಲು ಐತಿ. ಈ ರೀತಿ ಏನಾಗೈತಿ ಪ್ಲಾಟ್ನಾಗ ಏನಪ್ಪಾ ಅಂದ್ರೆ ಮೆಚುರಿಟಿ ಸಮಸ್ಯೆ ಜಾ- ಜಾಸ್ತಿ ಕಂಡು ಬರತ್ತಾವ. ಇದರಿಂದ ಏನಪ್ಪಾ ಅಂದ್ರೆ ಪ್ಲಾಟ್ನಾಗ ಸ್ವಲ್ಪ ನಾಳೆ ಬಿಳಿ ಹೂವು, ಅಕ್ಟೋಬರ್ದಾಗ ಬಿಳಿ ಹೂವು ಬಿಡ್ಬೋದು, ಮತ್ತು ಹೂವಿನ ಪ್ರಮಾಣ ಸ್ವಲ್ಪ ಕಮ್ಮಿ ಆಗ್ಬೋದು. ಈ ರೀತಿ ಏನಾರ ನಾವು ಕಾಣ್ಬೋದು. ಅದರಿಂದ ಏನು ಮಾಡೋದು, ಈ ಪ್ಲಾಟ್ ಒಳಗೆ ಜಾಸ್ತಿ ನಾವು ಏನಪ್ಪಾ ಅಂದ್ರೆ ಯಾವ ಕಡೆ ಫೋಕಸ್ ಕೊಡಬೇಕು ಜಾಸ್ತಿ ಈ ಪ್ಲಾಟಿಗೆ, ಈ ಈ ಈ ಟೈಮ್ದಾಗ ಈ ಸಿಚುವೇಶನ್ದಾಗ ಈ ಪ್ಲಾಟ್ನ ಡ್ರಿಪ್ನಾಗ ಏನು ಕೊಡಬೇಕು, ಮ್ಯಾಲ ಸ್ಪ್ರೇಕ್ ಏನು ಮಾಡಬೇಕು, ಮತ್ತು ಕೆನಪಿನೂ ಜಾಸ್ತಿ ಹೇಳತೈತಿ. ಈಗ ಕೆನಪಿ ಜಾಸ್ತಿ ಹೇಳತೈತಿ ಅಂದ್ರೆ ಕೆನಪಿ ಸ್ಟಾಕ್ ಸ್ಟಾಪ್ ಮಾಡೋದು ಯಾವ ರೀತಿ ಸ್ವಲ್ಪ, ಮತ್ತು ಕಡ್ಡಿ ಕಲರಿಂಗ್ ಯಾವ ರೀತಿ ಯಾವ ರೀತಿ ಯಾವ ಔಷಧನ ಡ್ರಿಪ್ನಾಗ ಕೊಟ್ಟರೆ ಯಾವ ಪ್ಲ ಯಾವ ರೀತಿ ಏನಪ್ಪಾ ಅಂದ್ರೆ ಕಡ್ಡಿ ಜಲ್ದಿ ಏನಪ್ಪಾ ಅಂದ್ರೆ ಮೆಚುರಿಟಿ ಆಕತಿ. ನಾವು ಡ್ರಿಪ್ನಾಗ ಈ ಕೊಡೋದನ್ನ ಜೀರೋ ಜೀರೋ ಪನ್ನಾಸ ಇದನ್ನ ಎಲ್ಲಾರು ನಾರ್ಮಲ್ ಆಗಿ ಕೊಡೋದಂದ್ರೆ ಕಲರಿಂಗ್ ಸಂಬಂಧ ಜೀರೋ ಜೀರೋ ಪನ್ನಾಸ, ಪೊಟ್ಯಾಷಿಯಂ ಸೊನಾಟ ಈ ಥರ ಜಾಸ್ತಿ ಬಿಡ್ತಾರೆ. ಅದ್ರ ಸಂಬಂಧ ನಾ ಏನು ಮಾಡೋದು ಈಗ ಕರೆಕ್ಟಾಗಿ ಏನಪ್ಪಾ ಅಂದ್ರೆ ವೇ ಇದ ವೇದಾಗ ಬೇರೆ ರೀತಿ ಮೆಥಡ್ನಾಗ ಯೂಸ್ ಮಾಡ್ಬೋದು ನಾವು. ಈಗ ನಾ ಪ್ಲಾಟ್ನಾಗ ಇದನ್ನ ಸ್ಟಾರ್ಟಿಂಗ್ ಒಂದು ವಿಡಿಯೋ ಮಾಡಿದ್ದೆ ನಾನು, ನಾನು ಆಶಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಪ್ಲಾಟ್ನಾಗ ಹಿಂಗೆ ಬರ್ತೈತೆ ಒಂದು ವಿಡಿಯೋ, ಫಸ್ಟಿಗೆ ಒಂದು ವಿಡಿಯೋ ಐತಿ, ಅದನ್ನ ಮಾಡೋದು. ಅದೇ ರೀತಿ ಅಲ್ಲಿಯೋ ಪ್ರಾಡಕ್ಟ್ನಾಗ ಅಂದ್ರೆ ಏನು ಆ, ದ್ರಾಕ್ಷಿ ಬೆಳೆಯೋ ತಂತ್ರಜ್ಞಾನದೊಳಗೆ ನಾಸಿಕ್ ನಾಸಿಕ್ ಏನಪ್ಪಾ ಅಂದ್ರೆ ಮುಂದೈತಿ. ಈಗ ಅಲ್ಲಿದ ಪ್ರಾಡಕ್ಟ್ ನಾವು ತರಿಸಿ ಪ್ಲಾಟ್ನಾಗ ಸ್ಟಾರ್ಟಿಂಗ್ ಏನು ಯೂಸ್ ಮಾಡಿದ್ವಲ್ಲ, ವಾಪಸ್ ಅದೇ ರೀತಿ ಒಳಗೆ ಈ ಪ್ಲಾಟ್ನಾಗ ನಮ್ಮಲ್ಲಿ ಆ, ಅದರಿಂದನ ಪೂರ್ತಿ ಎ ಟು ಜೆಡ್ ಏನಪ್ಪಾ ಅಂದ್ರೆ ಔಷಧ ಅದು ಅಲ್ಲಿಯೂ ಯೂಸ್ ಮಾಡೇವಿ ನಾವು. ಅಲ್ಲಿದ್ದು ಯೂಸ್ ಮಾಡ್ಕಿರಿಂದ ಪ್ಲಾಟ್ನಾಗ ಏನಪ್ಪಾ ಅಂದ್ರೆ ಇದು ಪೂರ್ತಿ ಆ, ಯಾವ ರೀತಿ ಒಳಗೆ ಪ್ಲಾಟ್ ಕಲರಿಂಗ ಜಾಸ್ತಿ ಕಡ್ಡಿ ಒಳಗೆ ಕಂಡು ಬರೋದು ನೋಡ್ಬೋದು ನೀವು ಯಾವ ರೀತಿ ಬಂದ ಅನ್ನೋದು. ಈ ರೀತಿ ಪ್ಲಾಟ್ ಆಗೈತಿ. ಈ ರೀತಿನೂ ಆಗ್ಬೇಕಾಗಿತ್ತು ಅಂದ್ರೆ ಈಗ ವಿಡಿಯೋ ಮಾಡಕ್ ಏನ್ ಕಾರಣಪ್ಪ ಅಂದ್ರೆ ಕಡ್ಡಿ ಒಂದ್ ಸಮಸ್ಯೆ ಫಸ್ಟ್ ಏನಪ್ಪಾ ಅಂದ್ರೆ ಕಡ್ಡಿ ಕಲರಿಂಗ್ ಜಲ್ದಿ ಏರತ್ತಿಲ್ಲ. ವಾಪಸ್ ಇನ್ನೊಂದ್ ಹೆಂಗ ಮೋಡ ಮುಸುಕಿ ವಾತಾವರಣ ಜಾಸ್ತಿ ಇರೋದ್ರಿಂದ ಏನಾಗೈತಿ, ಕೆನಪಿ ಜಾಸ್ತಿ ಸ್ಪೀಡ್ ಆಗತ್ತೈತಿ ಎರಡನೇದು. ಮತ್ತೆ ಇನ್ನೊಂದ್ ಹೆಂಗ ಕೆನಪಿ ಸ್ಪೀಡ್ ಆಗಿ ಕ- ಕಡ್ಡಿ ಕಲರಿಂಗ್ ಜಾಸ್ತಿ ಜಲ್ದಿ ಆಗ್ಲಿಕ್ಕೆ ಏನಾಗೈತಿ, ಅಕ್ಟೋಬರ್ದೊಳಗ ಬಿಳಿ ಹೂ ಜಾಸ್ತಿ ಬಿಡ್ತಾವ, ಮತ್ತು ಹೂವ ಸ್ವಲ್ಪ ಸಣ್ಣ ಸಣ್ಣ ಬಿಡ್ತಾವ, ಕರ್ಗ ಕ- ಅಂದ್ರೇನು ಸ್ವಲ್ಪ ಕಾಂಡಿನ ಅರ್ಥ ಮಾಡಿ ಸ್ವಲ್ಪ ಕರಗಿ ಬಿಡ್ತಾವ. ಈ ರೀತಿ ಯಾವುದೇ ಸಮಸ್ಯೆ ಆಗಬಾರ್ದಪ್ಪ ಅಂದ್ರೆ ಡ್ರಿಪ್ನಾಗ ಯಾವ ರೀತಿ ನಾವೇನಪ್ಪ ಅಂದ್ರೆ ಗೊಬ್ಬರದ ನಿಯೋಜನೆ, ಆಮೇಲೆ ಮತ್ತೇನು ಆ, ಯಾವ ರೀತಿ ಪ್ಲಾಟ್ನಾಗ ಕೊಟ್ರೆ ಪ್ಲಾಟ್ ಯಾವ ರೀತಿ ಸರಿಯಾಗಿ ಸ್ಟ್ಯಾಂಡರ್ಡ್ ಆಗಿ ಏಕ್ದಮ್ ದಪ್ಪ ಹೂ ಬರ್ತಾವ ಅನ್ನೋದನ್ನ ಸ್ವಲ್ಪ ನೋಡೋಣ.
ಈ ಪ್ಲಾಟ್ನಾಗ ನಾ ಏನಪ್ಪ ಅಂದ್ರೆ ಈಗ ಈಗ ಎಪ್ಪತ್ತು ಎಂಬತ್ತರಿಂದ ತೊಂಬತ್ತಿನ ಪ್ಲಾಟ್ ಐತಿ. ಈಗ ಪೂರ್ತಿ ಏನಪ್ಪ ಅಂದ್ರೆ ಪರ್ಫೆಕ್ಟ್ ಆಗೈತಿ. ಇದು ಪರ್ಫೆಕ್ಟ್ ದರ್ಬದಾನೆ ಇದು ಪರ್ಫೆಕ್ಟ್ ಏನಪ್ಪ ಅಂದ್ರೆ ಕಡ್ಡಿ ಮೆಚುರಿಟಿ ಪೂರ್ತಿ ಆಗೈತಿ. ಇದರಿಂದ ನಾ ಇದಕ್ಕೆ ಪೂರ್ತಿ ಫಸ್ಟಿಗೆ ಏನಪ್ಪ ಅಂದ್ರೆ ಪೂರ್ತಿ ಕಲರಿಂಗ್ ಜಲ್ದಿ ಏರ್ಬೇಕಪ್ಪ ಒಂದು ಪ್ಲಾಟ್ನಾಗ. ಅಂದ್ರೆ ಯಾವ್ದೋ ಔಷಧ ಹೊಡಿ ಯಾವ್ದೋ ಹೊಡಿ ನೀವು ಏನೋ ಡ್ರಿಪ್ನಾಗ ಪೊಟ್ಯಾಶ್ ಏರ್ಸಿದ್ರು ಏನಪ್ಪ ಅಂದ್ರೆ ಹೆಚ್ಚು ಕಮ್ಮಿ ಒಂದು ಹದಿನೈದರಿಂದ ಇಪ್ಪತ್ತೈದು ದಿನ ತನಕ ಸ್ವಲ್ಪ ಏನಪ್ಪ ಅಂದ್ರೆ ಇದನ್ನ ಆಕತಿ. ನಾ ಈಗ ಯಾವ ಔಷಧ ಹೇಳತ್ನಪ್ಪ, ರೀಕಾಲ್ ರೀಕಾಲ ಡ್ರಿಪ್ನ ಎಕರೆಗೆ ಐದು ಲೀಟ್ರ್ ರೀಕಾಲ್ ಕೊಡೋದು. ವಾಪಸ್ ಏನಪ್ಪ ಅಂದ್ರೆ ಮ್ಯಾಲ ಸ್ಪ್ರೇ ರಿಸ್ಟೋರ್ ಎರಡು ಎರಡರಿಂದ ಮೂರು ಎಮ್ ಎಲ್ ರಿಸ್ಟೋರ್ ಅದ್ರ ಕೂಡ ಏನಪ್ಪ ಜೀರೋ ಜೀರೋ ಪನ್ನಾಸ್ ಎರಡರಿಂದ ಮೂರು ಕೈ ತಕೋರಿ. ಏನಾಕತ್ತದ ಕಡ್ಡಿ ದಪ್ಪನೂ ಆಕತಿ, ಸೈಜು ಆಕತಿ, ಆಮೇಲೆ ಕಡ್ಡಿ ಪಿಂಡ್ರು ಬರತ್ತಿ. ನಾಳೆ ಅಕ್ಟೋಬರ್ ಬೆಳಿ ಬಿಡಂಗಿಲ್ಲ. ವಾಪಸ್ ನೆಕ್ಸ್ಟ್ ಇನ್ನೊಂದು ಏನು ರಿಕಾಲ್ ಅಂತ ಡ್ರಿಪ್ನಾಗ ಎಕರೆಗೆ ಐದು ಲೀಟ್ರ್ ಕೊಡ್ರಿ. ನೀವು ಜೀರೋ ಜೀರೋ ಪನ್ನಾಸ್ ಕೊಡ್ತೀರಾ ಕೊಡ್ಬೋದು, ಬಿಡ್ತೀರಾ ಬಿಡೋದು ನಿಮ್ಮ ಇಷ್ಟ. ಅದ ನಾವು ರೆಕಮೆಂಡೇಶನ್ ಮಾಡೋದೇನಪ್ಪ ಅಂದ್ರೆ ರಿಕಾಲ್. ಯಾಕೆ ಜೀರೋ ಜೀರೋ ಪನ್ನಾಸ್ಗೆ ಇದಕ್ಕೆ ಹೋಲಿಸಿದ್ರೇನಪ್ಪ ಖರ್ಚಿನೊಳಗೂ ಅತಿ ಕಮ್ಮಿ ಆಕತಿ ಮತ್ತು ರಿಸಲ್ಟ್ ಆದಷ್ಟು ಬೇಗ ಸಿಗುತ್ತೆ ನಿಮಗೆ. ರಿಕಾಲ್ ಡ್ರಿಪ್ನಾಗ ಕೊಟ್ರಂದ್ರೆ ಒಂದು ಹತ್ತರಿಂದ ಹದಿನೈದು ದಿನೊಳಗೆ ಪೂರ್ತಿ ನೀವು ಏನಪ್ಪ ಅಂದ್ರೆ ಕಡ್ಡಿ ಮೆಚುರಿಟಿ ಆಗೋದಂದ್ರೆ ಹಿಂಗೆ ಕನ್ಫರ್ಮ್ ಇದೆ. ಯಾಕಂದ್ರೆ ನಾವು ಪ್ಲಾಟ್ನಾಗ ಕನ್ಫರ್ಮ್ ಮಾಡಿವಿ. ಈಗ ನಾ ಈಗ ನನ್ನ ಕೈಯಾಗಿರುವಂಥ ಎರಡರಿಂದ ಮುನ್ನೂರು ಪ್ಲಾಟ್ಗಳು ಎಲ್ಲ ರೈತರು ಅದನ್ನು ಯೂಸ್ ಮಾಡ್ಯಾರು. ಅವ್ರ ರೆಕಮೆಂಡೇಶನ್ ಪ್ರಕಾರ ಅವ್ರು ಚಲೋ ಬಂದೈತೆ ನಾವು ವಿಡಿಯೋ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಜನರಿಗೆ ಅನುಕೂಲ ಆಗತ್ತೆ ನಾನು ಹೇಳತ್ತನು. ವಾಪಸ್ ನೆಕ್ಸ್ಟ್ ಏನಪ್ಪ ಅಂದ್ರೆ ಕೆನಪಿ ಕಡ್ಡಿ ಕಲರಿಂಗ್ ಆತು. ಕಡ್ಡಿ ಕಲರಿಂಗ್ ಒಳಗೆ ಸ್ವಲ್ಪ ಔಷಧಿ ಆತು ತಗೋಬೋದು ನೀವು ಅದನ್ನ. ಸ್ಟಾರ್ಟಿಂಗ್ ಏನಪ್ಪ ಅಂದ್ರೆ ಜೀರೋ ಜೀರೋ ಪನ್ನಾಸ, ಆಮೇಲೆ ರಿಕಾಲ್ ಐದು ಲೀಟರ್ can ಬರುತ್ತೆ. ನಾಲ್ಕು ಲೀಟರ್ ಡ್ರಿಪ್ನ್ಯಾಗ ಒಂದು ಲೀಟರ್ ಮ್ಯಾಲ ಸ್ಪ್ರೇ ಎರಡರಲ್ಲಿ ಹಾಕೋರಿ. ಜೀರೋ ಜೀರೋ ಪನ್ನಾಸ ಎರಡರಲ್ಲೇ ಇದು ಒಂದು ಕೈ ಆತು. ವಾಪಸ್ ಎರಡರಿಂದ ನಾಲ್ಕರಿಂದ ಐದಿನ ಗ್ಯಾಪ್ ಕೊಡ್ರಿ. ಗ್ಯಾಪ್ ಕೊಟ್ಟು ಏನು ಮಾಡ್ರಿ, ಇದ್ರಲ್ಲಿ ಇದ್ರಲ್ಲಿ ಏನಪ್ಪ ಅಂದ್ರೆ ಒಂದೇ ಕೈ ನೂರಕ್ಕೆ ಮೂವತ್ತು ಎಮ್ ಎಲ್, ಅದ್ರ ಕೂಡ ಏನೋ ಜೀರೋ ಜೀರೋ ಪನ್ನಾಸ್ ಎರಡು ಎರಡು ಎಮ್ ಎಲ್ ಎರಡು ಗ್ರಾಮ್ ಅಂತ ಕೊಡ್ರಿ. ಇದೊಂದು ಏನಂತ ಅದಕ್ಕೆ ಅದಕ್ಕೆ ಅಂತರ ನಾಲ್ಕರಿಂದ ಐದು ದಿನ ಗ್ಯಾಪ್ ಅಂತ ಇದನ್ನ ತಕೋರಿ. ಇದು ಇದಾದ್ಮೇಲೆ ವಾಪಸ್ ನೆಕ್ಸ್ಟ್ ಏನು ಮಾಡ್ಕೋರಿ, ಕೆನೋಪಿ ಜಾಸ್ತಿ ನಮ್ದು ಕೆನೋಪಿ ಜಾಸ್ತಿ ಹೇಳತೈತಿ. ಕೆನೋಪಿ ಜಾಸ್ತಿ ಹೇಳತೈತಿ ಅಂದ್ರೆ ಇದಕ್ಕೆ ಹೆಂಗೆ ಸ್ಲೋ ಮಾಡೋದು ಯಾವ ರೀತಿಪ್ಪ ಅಂದ್ರೆ ಈಗ ಮಾಡ ಆಗಿರೋದ್ರಿಂದ ಬಿಸಿಲು ಕಮ್ಮಿ ಐತಿ. ಹಿಂಗಾಗಿ ಈಗ ಗರ್ಭ ಸೆಟ್ ಆಗೋದು ಸ್ವಲ್ಪ ಏನಪ್ಪಾ ಅಂದ್ರೆ ಇವಕ್ಕೇನಾಗಲ್ಲ, ಇವು ಪೂರ್ತಿ ಕ್ಲಿಯರ್ ಆಗ್ಯಾವ. ಇವಾಗ ಸ್ವಲ್ಪ ಜಾಸ್ತಿ ಜನ ಏನಪ್ಪಾ ಅಂದ್ರೆ ಸಬ್ಕಿನ ಒಂದ್ ಸಬ್ ಒಂದ್ ಸ್ಟೆಪ್ ಹೊಡ್ಕೊಂಡು ಎರಡನೇ ಸ್ಟೆಪ್ ಹೊಡ್ಯಾತಾರ ಅಂಥವ್ರಿಗಾಗಿನೂ ಇದು ವಿಡಿಯೋ ಐತಿ, ನೋಡ್ಬೋದು. ಅವರು ಏನು ಮಾಡೋದು ಅವ್ರು ಅಂಥವ್ರು ಏನು ಮಾಡೋದಪ್ಪ ಅಂದ್ರೆ ಪ್ಲಾಟ್ನಾಗ ಈಗ ಇವು ನಿಂತು ಪೂರ್ತಿ ಪ್ಲಾಟ್ ಏನೈತಿ ಇದ ಟಾಪಿಂಗ್ ಎಲ್ಲ ಕಂಪ್ಲೀಟ್ ಆಗ್ಯದ. ಕಂಪ್ಲೀಟ್ ಆದ್ರೆ ಇದು ಕೆನೋಪಿ ಜಾಸ್ತಿ ಮ್ಯಾಲೆ ಹೇಳತೈತಿ. ಇದು ಹೇಳಬಾರ್ದಂದ್ರೆ ಡ್ರಿಪ್ನ ಏನು ಮ್ಯಾಲೆ ಸ್ಪ್ರೇಕ್ ಏನು ಮಾಡ್ಕೋಬೋದು ನೀವು. ಡ್ರಿಪ್ನಾಗ ಜೀರೋ ಜೀರೋ ಪನ್ನಾಸ ಎಕರೆಗೆ ಒಂದು ಐದು ಕೆ ಜಿನ ಕೊಡ್ಬೋದು. ಅದ್ರ ಕೂಡ ಏನೈತಿ ಲಿವೋಷನ್ ಒಂದು ಎಕರೆಗೆ ಅರ್ಧ ಲೀಟರ್ ಕೊಡ್ಬೋದು, ಒಂದು ಲೀಟರ್ ತನಕ ಅರ್ಧ ಲೀಟರ್ ಲೀಟರ್ ತನಕ ಲಿವೋಷನ್ ಕೊಡ್ಬೋದು. ಇದನ್ನ ಕೊಡೋದ್ರಿಂದ ಏನಾಕತಿ ಮ್ಯಾಲೆ ಕೆನೋಪಿ ಹೇಳೋದು ಸ್ಟಾಪ್ ಆಕತಿ. ಮತ್ತೆ ಏನೈತಿ ಮ್ಯಾಲೆ ಸ್ಪ್ರೇ ನೀವು ಅಂದ್ರೆ ತಾಬೂಲಿ ಅಂತ ಬರತ್ತೆ, ಅದು ಸುಮೋಟೋ ತಾಬೂಲಿ ಅಂತ ಬರತ್ತಿ. ಅದು ಅದನ್ನ ಹಾಕೊಂಡ್ರೆ ಏನಾಕತಿ ಪೂರ್ತಿ ಏನಪ್ಪಾ ಅಂದ್ರೆ ಈ ಶೆಂಡ ಏನು ಹೇಳತ್ತಾವಲ್ಲ, ಈ ಶೆಂಡ ಏನೈತಿ ಪೂರ್ತಿ ಎಲ್ಲ ಸ್ಟಾಪ್ ಆಗಿಬಿಡ್ತಾವ, ಪೂರ ಸ್ಟಾಪಿಂಗ್ ನಿಂತು ಬಿಡ್ತೈತಿ. ಈ ರೀತಿ ಮಾಡೋದ್ರಿಂದ ಏನಾಕತಿ ಕಡ್ಡಿ ಒಳಗಿಂದ ವಾಪಸ್ ಏನಪ್ಪಾ ಅಂದ್ರೆ ಮ್ಯಾಲಿಂದ ಶೆಂಡ ಓಡು ಕೆನೋಪಿ ನಿಂತಂದ್ರೆ ಕಡ್ಡಿ ಆಟೋಮೆಟಿಕ್ ಕಲರಿಂಗ್ ಹೊಳ್ದೈತಿ. ಕಲರಿಂಗ್ ಪೂರ್ತಿ ಫಸ್ಟಿಗೆ ಏನು ಮಾಡ್ಬೇಕು, ಮ್ಯಾಲಿಂದ ಸ್ಟಾಪಿಂಗ್ ಕಂಪ್ಲೀಟ್ ಆದ ತಕ್ಷಣ ಮ್ಯಾಲೆ ಕೆನೋಪಿ ಆದ್ರೆ ಅದನ್ನ ಅದನ್ನ ಫಸ್ಟ್ ಸ್ಟಾಪ್ ಮಾಡ್ಕೊಂಡ ಡ್ರಿಪ್ನಾಗ ಏನು ಮಾಡ್ರಿ, ಎಕರೆಗೆ ಐದು ಲೀಟರ್ ರೀಕಾಲ್ ಕೊಡ್ರಿ. ಮ್ಯಾಲೆ ಸ್ಪ್ರೇಕ್ ಎರಡರಿಂದ ಮೂರು ರಿಸ್ಟೋರ್ ಸ್ಪ್ರೇ ಮಾಡ್ಕೋರಿ. ಆಮೇಲೆ ಇಷ್ಟು ಮಾಡ್ಕೋರಿಂದ ಏನಾಕತಿ ಕಲರ್ ಜಾಸ್ತಿ ನಿಮ್ಗೆ ಚ ಏನಪ್ಪಾ ಅಂದ್ರೆ ನೋಡ್ಕೋಬೋದು ನೀವು ಯಾರ ಇದ್ರು ಪ್ಲಾಟ್ನ್ಯಾಗ ಅದು ರೀಕಾಲ್ ಕೊಟ್ಟು ಇವತ್ತು ಕೊಟ್ರಂದ್ರೆ ಇವತ್ತು ಕೊಟ್ಟ ಡೇಟ್ ನೆನಪು ನೆನಪು ಇಟ್ಕೋರಿ. ಇನ್ನು ಕೊಟ್ಟು ಹತ್ತರಿಂದ ಹನ್ನೆರಡು ದಿನದೊಳಗೆ ನಿಮ್ಮ ಪ್ಲಾಟ್ನ್ಯಾಗ ನೂರಕ್ಕೆ ನಾ eighty five percent ninety percent ತನಕ ನಿಮ್ದು ಏನಪ್ಪ ಅಂದ್ರೆ ಪ್ಲಾಟ್ನ್ಯಾಗ ಚೇಂಜಸ್ ಆಗಿರೋ ಚೇಂಜಸ್ ಏನಾಗಿರುತ್ತಪ್ಪ ಅಂದ್ರೆ ಈ ಪ್ಲಾಟ್ನ್ಯಾಗ ಇದು ಚಾಕ್ಲೇಟ್ ಆಗೈತಿ, ಇದು ಚಾಕ್ಲೇಟ್ ಆಗೈತಿ ಅಂದ್ರೆ ಮುಂದಿನ ಕಣ್ಣೆಲ್ಲ ಹಸಿರು ಇರ್ತೈತಿ, ಇದೇನೈತಿ ಬಿಳಿ ಹೊಡಿತೈತಿ. ಇದ ಏನ್ರಿ ಹಸಿರು ಇರ್ತಾರೆ ಏನಾದ್ರು ಪೂರ್ತಿ ಎಲ್ಲ ಬಿಳಿ ಹೊಡಿತೈತಿ, ಅಲ್ಲಿ ನೀವು ತಿಳ್ಕೊಬೋದು. ಮತ್ತೆ ಏನಾಗ ನಿಮ್ಗೆ ರೇಟು ಸಸ್ತ ಒಳಗೆ ಬೀಳ್ತೈತಿ, ಗೊಬ್ಬರಕ್ಕಿಂತ ರೇಟ್ ಸಸ್ತ ಒಳಗೆ ಬೀಳ್ತೈತಿ. ನೀವು ಅದು ತೊಗೊಂಡು ಯೂಸ್ ಮಾಡ್ಕೊಂಡ್ರೆ ಐದು ಲೀಟ್ರ್ ಎಕರೆಗೆ ಐದು ಲೀಟ್ರ್ ಕೊಟ್ರಪ್ಪ ಅಂದ್ರೆ ಏನಾಗೈತಿ, ಪ್ಲಾಟ ಹೆಲ್ದಿ ಆಗಿ ಬರತ್ತಿ ಮತ್ತು ಮೆಚುರಿಟಿನೂ ಜಲ್ದಿ ಆಕತಿ, ಕಡ್ಡಿನೂ ಸ್ಟ್ಯಾಂಡರ್ಡ್ ಹೂ ಬಿಡಕ್ಕೆ ಅನುಕೂಲ ಆಕತಿ. ಇದೇ ರೀತಿಯಾಗಿ ಇನ್ನೂ ಜಾಸ್ತಿ ಸ್ವಲ್ಪ ಯಾರ್ಯಾರು ರೈತರು ಯೂಸ್ ಮಾಡ್ಯಾರಲ್ಲ ಈ ವಿಡಿಯೋ ರೀಕಾಲ ಮತ್ತು ಸ್ವಲ್ಪ ರಿಸ್ಟೋರ್ ಇಂಥವು ಅವ್ರ ಕಡೆನೂ ಮಾತಾಡ್ಸ್ತೇವೆ ನಾವು. ನೋಡಾದ್ರೆ ಅವರು ಪ್ಲಾಟ್ನಾಗ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗೈತೆ ಅನ್ನೋದೆಲ್ಲ ಹೇಳ್ತಾರೆ ನಿಮಗೆ. ನಿಮಗೂ ಏನಪ್ಪ ಅಂದ್ರೆ ಈ ರೀತಿ ಯಾವುದಾದ್ರೆ ಕಡ್ಡಿ ಮೆಚುರಿಟಿ ಆಗಲ್ದ ಮತ್ತು ಯಾವುದೇ ಸಮಸ್ಯೆ ಇದ್ರು ನಮ್ಗೆ ಏನಪ್ಪ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಕಾಲ್ ಮಾಡ್ಬೋದು. ಮತ್ತು ಈಗ ಆಲ್ರೆಡಿ ಒಂದು ಎರಡು ನೂರಿಂದ ಮುನ್ನೂರು ಜನ ತನಕ ರೈತರು ನಮ್ಮ ವಾಟ್ಸಪ್ನಾಗ ನಮ್ಗೆ ಏನಪ್ಪ ಅಂದ್ರೆ ಕಾಂಟ್ಯಾಕ್ಟ್ ಅದಾರ. ವಾಟ್ಸಪ್ನಾಗ ಕಾಂಟ್ಯಾಕ್ಟ್ ಅಂದ್ರೆ ಅವ್ರ ಗ್ರೂಪ್ ಅದಾವ್ರು. ಆ ಗ್ರೂಪ್ ವೈಸ್ ಏನಪ್ಪ ಅಂದ್ರೆ ಅವ್ರ ಕನ್ಸಲ್ಟಿಂಗ್ ಔಷಧ ಬಿಡ್ತಿರ್ತೀವಿ. ಹಂಗೆ ನಿಮಗೆ ಯಾರಿಗಾದ್ರೂ ಔಷಧ ಬೇಕಾದ್ರೆ, ಚಾರ್ಟ್ ಬೇಕಾದ್ರೆ ಮತ್ತು ನಾವು ನಾವು ನಿಮಗೆ ಕಳಿಸ್ತೀವಿ. ಮತ್ತು ಇನ್ನೊಂದು ಹೆಂಗೆ ವಿಡಿಯೋ ನಮ್ಮನ್ನು ಭಾಳ ದಿನ ಗ್ಯಾಪ್ ಆಗಿದ್ದು ಮಾಡಬೇಕಾಗಿತ್ತು. ಬಟ್ ಏನಪ್ಪ ಅಂದ್ರೆ ನಮ್ಮ ಪ್ಲಾಟ್ಗಳು ಅಡ್ಡಾಡೋದು ಭಾಳ ಇದ್ದು, ಹಿಂಗಾಗಿ ಅಡ್ಡಾಡೋದು ಸ್ವಲ್ಪ ಟೈಮ್ ಇದ್ದಿದ್ದಿಲ್ಲ, ಹಿಂಗಾಗಿ ಇವಾಗ ಮಾಡತ್ತೀವಿ. ಇದೇ ರೀತಿ ನಿಮಗೆ ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ಇನ್ಫಾರ್ಮೇಷನ್ ಬರ್ತಾವೆ ವಿಡಿಯೋ ದ್ರಾಕ್ಷಿ ಮ್ಯಾಗ. ಯಾರೇ ಇದ್ರು ಏನಪ್ಪ ಅಂದ್ರೆ ಸಬ್ ನೋಡ್ಕೊಳ್ರಿ, ಇನ್ನೂ ಜಾಸ್ತಿ ಜನರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಂಥ ಯಾವ್ದೇ ಮತ್ತು ನಮ್ಮ ಪ್ಲಾಟ್ನಾಗ ನಿಮ್ಮ ಪ್ಲಾಟ್ನಾಗ ಯಾವುದೇ ಸಮಸ್ಯೆ ಇರಲಿ, ಸಮಸ್ಯೆ ಐತೆ ಅಂದ್ರೆ ನಮ್ಮ ವಾಟ್ಸಪ್ ನಿಮ್ಮ ಫೋಟೋ ಹಾಕ್ಬೋದು. ಫೋಟೋ ಹಾಕಿರಿಂದ ಇದಕ್ಕೆ ಏನು ಸಮಸ್ಯೆ ಅಂತ ನಮ್ಗೆ ಕೇಳ್ಬೋದು. ನಮ್ಮ ನಂಬರ್ನ ಅದ್ರ ಕೆಳಗೆ ಕೊಟ್ಟಿರ್ತೀವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.